ಎಲ್ರಿಗೂ ನಮಸ್ಕಾರ. ನಾನು Dr. Latha Shekhar. ಇಮ್ಯುನಿಟಿ ಅನ್ನೋದು ಎಷ್ಟು ಮುಖ್ಯ? ಇಮ್ಯುನಿಟಿ ಅಂದ್ರೆ ಏನು? ರೋಗ ಪ್ರತಿರೋಧಕ ಶಕ್ತಿ ನಮ್ಮ ಹತ್ರ ಹೆಚ್ಚಾಗಿರ್ಬೇಕು. ಇಲ್ಲ ಅಂದ್ರೆ ಕಾಯಿಲೆಗಳು ಬರುವಂಥದ್ದು. ಈಗ ನೀವು ವೆದರ್ ಚೇಂಜ್ ಆದ ಕೂಡಲೇ ಏನಾಗುತ್ತೆ ಮಕ್ಕಳಲ್ಲಿ? ಸ್ಕೂಲಲ್ಲಿ ನೋಡಿ, ನೀವು ಪಕ್ಕದ ಮಗುಗೆ ಜ್ವರ ಬಂದಿರುತ್ತೆ, ಇನ್ನೊಬ್ನಿಗೆ ಕೋಲ್ಡ್ ಕಾಫ್ ಆಗಿರುತ್ತೆ. ಈ ಹೆಲ್ದಿ ಆಗಿರೋ ಮಗು ಎರಡನೇ ದಿನಕ್ಕೆ ಮತ್ತೆ ಅವರಿಗೂ ಕೂಡ ಅದೇ ಸಾಂಕ್ರಾಮಿಕ ರೋಗ ಅಂತ ಹೇಳುವಂಥದ್ದು, ಕೆಮ್ಮಾಗತ್ತೆ, ಜ್ವರ ಬರುತ್ತೆ. ಯಾಕೆ ಆ ಥರ ಆಗುತ್ತೆ? ಇಮ್ಯುನಿಟಿ ಕಡಿಮೆ ಆದಾಗ, ಅವನಲ್ಲಿ ಶಕ್ತಿ ಕಡಿಮೆ ಇದ್ದಾಗ. ಸೊ ಯಾರಲ್ಲಿ ಪವರ್ ಜಾಸ್ತಿ ಇರುತ್ತೆ, ಇಮ್ಯುನಿಟಿ ತುಂಬಾ ಚೆನ್ನಾಗಿರುತ್ತೆ, ರೋಗ ಪ್ರತಿರೋಧಕ ಶಕ್ತಿ ಚೆನ್ನಾಗಿರುತ್ತೆ, ಅಂಥವರಿಗೆ ನೀವು ಪಕ್ಕದಲ್ಲೇ ಯಾರೇ ಫೀವರ್ ಇರೋರು, ಕೋಲ್ಡ್ ಕಾಫ್ ಇರೋರು ಕೂರ್ಸಿದ್ರು ಯಾವುದೇ ತರ ಕಾಯಿಲೆ ಬರೋದಿಲ್ಲ. ಆ ಥರ ನೀವು ಸ್ಟ್ರಾಂಗ್ ಆಗಬೇಕು. ಸೊ ಮೈಂಡ್ ಅಂಡ್ ಬಾಡಿ ಎರಡು ಸ್ಟ್ರಾಂಗ್ ಆಗಬೇಕು ಮಕ್ಕಳಲ್ಲಿಂದಾಗ. ಅವರಿಗೆ ಕೆಲವೊಂದು ಪೋಸ್ಚರ್ಸ್ ಕೂಡ ತುಂಬಾನೇ ಮುಖ್ಯ. ಸೂರ್ಯ ನಮಸ್ಕಾರ ಅಂತ ಅಂದ್ರೆ ಸೂರ್ಯನ ಅಭಿಮುಖವಾಗಿ ನಿಂತು ಕೆಲವೊಂದು ಯೋಗಾಭ್ಯಾಸಗಳನ್ನು ಮಾಡುವಂಥದ್ದು, ಅಥವಾ ಆಹಾರದಲ್ಲಿ ಚೇಂಜಸ್ ಅನ್ನ ಮಾಡ್ಕೊಳ್ಳೋದು, ಇಮ್ಯುನಿಟಿಗೋಸ್ಕರನೇ ಇರುವಂತ ಕೆಲವೊಂದು ಗಿಡಮೂಲಿಕೆಗಳ ಕಷಾಯ ಆಗಿರ್ಬೋದು, ಮುದ್ರಾಗಳ ಕಾಂಬಿನೇಷನ್, ಪ್ರಾಣಾಯಾಮ ಮಾಡೋದ್ರಿಂದ ಅವ್ರ ದೇಹ ಮತ್ತು ಮನಸ್ಸು ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಇದನ್ನ ಮಕ್ಕಳಲ್ಲಿ ಹೇಳ್ಕೊಡಿ. ಹಿಂದೆ ನೋಡಿ ಎಷ್ಟು ಚೆನ್ನಾಗಿತ್ತು, ಹೊರಗಡೆ ಆಟ ಆಡ್ತಿದ್ರು, ಭಜನೆಗಳು ಮಾಡ್ತಿದ್ರು, ಯಾವ ತರ ಸ್ಟ್ರೆಂತ್ ಇತ್ತು ಮಕ್ಕಳಲ್ಲಿ. ಈಗಿನ ಮಕ್ಕಳೆಲ್ಲ ಎಲ್ಲ ಜನ ಹೇಳ್ತಾರಲ್ಲ ಫಾರಂ ಕೋಳಿ ತರ ಇದಾರೆ ಅಂತ. ಅಂದ್ರೆ ಒಳಗನೆ ಸಾಕಿರ್ತೀವಿ, ಅದನ್ನ ನಿಧಾನಕ್ಕೆ ಹೀಗೆ ಜೀಪಲ್ಲಿ ತಗೊಂಡೋಗಿ ಸ್ಕೂಲಿಗೆ ಬಿಡ್ತೀವಿ, ಅಲ್ಲೂ ಆಟ ಇಲ್ಲ, ಬರೀ ಮೊಬೈಲು, ಆನ್ಲೈನ್ ಕ್ಲಾಸಸ್, ಅದೇ ತರ ಮಗುನ ಮನೆಗೆ ಕರ್ಕೊಂಡ್ ಬರ್ತೀವಿ. ಹಾಗೇನೆ ಊಟ ಎಲ್ಲ ನಾವೇ ಮಾಡಿಸ್ಬಿಟ್ಟು ಮಲಗಿಸ್ತೀವಿ. ಆ ತರ ಖಂಡಿತ ಮಾಡಬೇಡಿ. ನ್ಯಾಚುರಲ್ ಆಗಿ ಮಕ್ಕಳನ್ನ ಬೆಳಿಲಿಕ್ ಬಿಡಿ. ಅವರ IQ power ಕಡಿಮೆ ಆಗಿದ್ರೆ ಬ್ರಾಹ್ಮಿ, ಹಿಂದೆ ಇತ್ತು ಜಟಮಾನ್ಸಿ, ಶಂಖಪುಷ್ಪಿ, ಇಂಥದನ್ನ ಯೂಸ್ ಮಾಡಿ ಅದನ್ನ ಚೆನ್ನಾಗಿ ಮಾಡ್ಬೇಕು ವಿನಃ ಮಾತ್ರೆಗಳಿಗೆ, ಔಷಧಿಗಳಿಗೆ, ಇಂಜೆಕ್ಷನ್ಗಳಿಗೆ ಮೊರೆ ಹೋಗ್ಬೇಡಿ. ಮಕ್ಕಳು ತುಂಬಾ ಚೆನ್ನಾಗ್ ಆಗ್ತಾರೆ. ಇಂದಿನ ಮಕ್ಕಳು ಮುಂದಿನ ಒಳ್ಳೆ ಪ್ರಜೆ ಆಗ್ಬೇಕು ಅಂತ ಇದ್ದಾಗ ನೀವು ಈ ತರ ಮಾಡ್ಬೇಕು.